ಅತ್ಯದ್ಭುತ ಸೆಲೆಬ್ರೇಷನ್, ಮುಗಿಲು ಮುಟ್ಟಿದ ಸೆನ್ಸೇಷನ್.
17 ವಾರಗಳ ಹೋರಾಟಕ್ಕೆ ಒಂದು ರಿಸಲ್ಟ್.
ಗೆಲ್ಲೋರ್ ಯಾರು?
ಬಿಗ್ ಬಾಸ್ ಸೀಸನ್ 11ರ ಮತ್ತೊಂದು ಇಂಟ್ರೆಸ್ಟಿಂಗ್ ಫಿನಾಲೆ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ನಿನ್ನೆ ಭವ್ಯಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಬಿಗ್ ಬಾಸ್ ಫಿನಾಲೆಯ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಓಟ್ ತೆಗೆದುಕೊಂಡು ಭವ್ಯ ಎಲಿಮಿನೇಟ್ ಆಗಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಹಾಗಾದ್ರೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ, ಯಾರಿಗೆ ಅತಿ ಹೆಚ್ಚು ಓಟ್ ಬಂದಿದೆ, ವಿನ್ನರ್ ಯಾರು, ರನ್ನರ್ ಅಪ್ ಯಾರು, ಈ ಎಲ್ಲದರ ಕುರಿತಾದ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡ್ತೀವಿ.
ಅತ್ಯದ್ಭುತ ಸೆಲೆಬ್ರೇಷನ್, ಮುಗಿಲು ಮುಟ್ಟಿದ ಸೆನ್ಸೇಷನ್.
ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯ ಮತ್ತೊಂದು ಗ್ರ್ಯಾಂಡ್ ಆದಂತಹ ಪ್ರೋಮೋವನ್ನ ಈಗಷ್ಟೇ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಅದ್ಭುತವಾದ ಸೆಲೆಬ್ರೇಷನ್, ಮುಗಿಲು ಮುಟ್ಟಿದ ಸೆನ್ಸೇಷನ್ ಎಂಬ ಲೈನ್ನೊಂದಿಗೆ ಸ್ಟಾರ್ಟ್ ಆಗುವ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ರಿವೀಲ್ ಮಾಡಿದ್ದಾರೆ ಅತ್ಯಧಿಕ ವೋಟ್ ಪಡೆದುಕೊಂಡಿರುವ ಸ್ಪರ್ಧಿಯನ್ನ. 17 ವಾರಗಳ ಹೋರಾಟಕ್ಕೆ ಒಂದು ರಿಸಲ್ಟ್ ಸಿಗುವಂತಹ ದಿನ ಅಂತ ಹೇಳುವ ಮೂಲಕ ಮತ್ತಷ್ಟು ಎಲ್ಲರ ಕುತೂಹಲವನ್ನ ಕಿಚ್ಚ ಸುದೀಪ್ ಅವರು ಹೆಚ್ಚಿಸಿದ್ದಾರೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಅತ್ಯಧಿಕ ವೋಟ್ ಪಡೆದುಕೊಂಡಿರುವ ಸ್ಪರ್ಧಿ ಯಾರು ಗುರು? ನಿಮ್ಮ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಗೆಲ್ಲೋರು ತಗೊಂಡಿರೋ ವೋಟ್ಗಳು ಗೊತ್ತಾಗಿದೆ.
ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆನಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಅವರು ನಿನ್ನೆ ಒಂದು ವಿಷಯವನ್ನ ರಿವೀಲ್ ಮಾಡಿದ್ರು. ಈ ಸಲ ಫಿನಾಲೆಗೆ ಬಂದಿರುವಂತಹ ಸ್ಪರ್ಧಿಗಳ ಪೈಕಿ ಅತ್ಯಂತ ಕಡಿಮೆ ವೋಟ್ ಅಂದ್ರೆ 64,48,853 ಅಂತ ಹೇಳಿದ್ರು. ಇಷ್ಟೇ ಅಲ್ಲದೆ ಬಿಗ್ ಬಾಸ್ ಇತಿಹಾಸದಲ್ಲೇ ಈ ಸಲ ಹೈಯೆಸ್ಟ್ ವೋಟ್ ಅನ್ನ ಪಡೆದುಕೊಂಡು ಹಿಸ್ಟರಿ ಕ್ರಿಯೇಟ್ ಮಾಡಿದ್ದಾರೆ. ಈ ಸಲದ ವಿನ್ನರ್ ಪಡೆದುಕೊಂಡ ಒಟ್ಟು ವೋಟುಗಳು ಬರೋಬ್ಬರಿ 5,23,89,318 ವೋಟುಗಳು. ಈ ಮ್ಯಾಟ್ರನ್ನ ಕಿಚ್ಚ ಸುದೀಪ್ ಅವರೇ ರಿವೀಲ್ ಮಾಡಿದ್ರು. ಕಿಚ್ಚ ಸುದೀಪ್ ಅವರು ಈ ಮ್ಯಾಟ್ರು ಹೇಳಿದ ಮೇಲೆ ಎಲ್ಲರಿಗೂ ಕಾಡ್ತಿರುವ ಪ್ರಶ್ನೆ ಅಂದ್ರೆ, ಬಿಗ್ ಬಾಸ್ ಇತಿಹಾಸದಲ್ಲೇ 5 ಕೋಟಿಗಿಂತಲೂ ಅತಿ ಹೆಚ್ಚು ಮತಗಳನ್ನು ಪಡೆದುಕೊಂಡಿರುವಂತಹ ಆ ಸ್ಪರ್ಧಿ ಯಾರು? ಯಾರು ಈ ಸಲದ ಟ್ರೋಫಿಯನ್ನ ವಿನ್ನರ್ ಆಗ್ತಾರೆ? ಇದನ್ನ ತಿಳಿದುಕೊಳ್ಳುವ ಕಾತರದಿಂದ ನಮ್ಮ ರಾಜ್ಯ ಮಾತ್ರವಲ್ಲ, ನೀವು ನಂಬಲಿಕ್ಕಿಲ್ಲ, ವಿದೇಶದಲ್ಲಿ ಬೇರೆ ಬೇರೆ ದೇಶದಲ್ಲಿ ನೆಲೆಸಿರುವ ಅದೆಷ್ಟೋ ನಮ್ಮ ಕನ್ನಡಿಗರು ಕೂಡ ಟಿವಿ ಮುಂದೆ ಕುಳಿತು ವಿನ್ನರ್ ಯಾರು, ರನ್ನರ್ ಅಪ್ ಯಾರು ಅಂತ ಕಾತುರದಿಂದ ನೋಡಲು ಕುಳಿತುಕೊಂಡಿದ್ದಾರೆ.
ಇದು ಗೆಲ್ಲೋರ್ ಯಾರು ಅಂತ ಗೊತ್ತಾಗೋ ಟೈಮ್.
ಈಗಾಗಲೇ ಭವ್ಯಗೌಡ ಅವರು 64,48,853 ಮತಗಳನ್ನು ಪಡೆದುಕೊಂಡು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಈ ಮನೆಯಲ್ಲಿ ಉಳಿದುಕೊಂಡಿರುವಂತಹವರಂದ್ರೆ ಮೋಕ್ಷಿತಾ, ರಜತ್, ಉಗ್ರ ಮಂಜು, ತ್ರಿವಿಕ್ರಮ್ ಹಾಗೂ ಹನುಮಂತು. ಈ ಐವರಲ್ಲಿ ವಿನ್ನರ್ ಯಾರಾಗ್ತಾರೆ ಅಂತ ಎಲ್ಲರಿಗೂ ಕುತೂಹಲ ಕಾಡೋದಕ್ಕೆ ಶುರುವಾಗಿದೆ. ಇದರಲ್ಲಿ ಶಾಕಿಂಗ್ ನ್ಯೂಸ್ ಅಂದರೆ ರಜತ್ ಅವರು ಇವತ್ತು ಸರ್ಪ್ರೈಸಿಂಗ್ ಅಂತಲೂ ಹೇಳ್ಬೋದು, ಕೆಲವರಿಗೆ ಶಾಕಿಂಗ್ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ವಿಕೆಟ್ ಯಾರು ಬಿಗ್ ಬಾಸ್ ಮನೆಯಿಂದ ಅಂದರೆ ಅದು ರಜತ್ ಹೊರಗಡೆ ಹೋಗೋದಂತೂ ಪಕ್ಕಾ ಇವತ್ತು. ಇನ್ನು ಉಳಿದುಕೊಂಡಿರುವವರು ಯಾರಂತ ನೋಡೋದಾದ್ರೆ ತ್ರಿವಿಕ್ರಮ್ ಇರ್ತಾರೆ, ಹನುಮಂತು ಇರ್ತಾರೆ, ಮೋಕ್ಷಿತ ಇರ್ತಾರೆ, ಜೊತೆಲಿ ಉಗ್ರ ಮಂಜಣ್ಣ ಕೂಡ ಇರ್ತಾರೆ. ಈ ನಾಲ್ವರಲ್ಲಿ ಮತ್ತೆ ಯಾರಾದರೂ ಒಬ್ಬರನ್ನ ಹೊರಗಡೆ ಹೋಗಲೇಬೇಕು, ಹೊರಗಡೆ ಕಳಿಸ್ಲೇಬೇಕು.
17 ವಾರಗಳ ಹೋರಾಟಕ್ಕೆ ಒಂದು ರಿಸಲ್ಟ್.
ಸದ್ಯ ಈಗ ಎಲ್ಲರಿಗೂ ಒಂದೇ ಕುತೂಹಲ, ಯಾರಿಗೆ ಎಷ್ಟು ವೋಟ್ ಬಂದಿದೆ. ಈಗ ಸದ್ಯ ವೋಟಿಂಗ್ ಟ್ರೆಂಡ್ ನೋಡಿದ್ರೆ ಸಿಗ್ತಿರುವಂತಹ ಮಾಹಿತಿ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇತಿಹಾಸದಲ್ಲೇ ಬಿಗ್ ಬಾಸ್ನ ಅಷ್ಟು ಸೀಸನ್ನ ಇತಿಹಾಸದಲ್ಲೇ ಸೈಲೆಂಟ್ ಆಗಿ ಎಂಟ್ರಿ ಪಡೆದುಕೊಂಡು ಬಂದಂತಹ ಹನುಮಂತ ಇಲ್ರಿ ಸರ, ನನ್ಗೇನು ಗೊತ್ತಿಲ್ರಿ ಅಕ್ಕ ಅಣ್ಣ ಅಂತಾನೆ ಎಲ್ಲರನ್ನು ಹಿಂದಿಕ್ಕಿ ಬರೋಬ್ಬರಿ 5 ಕೋಟಿಗೂ ಅಧಿಕ ವೋಟ್ಗಳನ್ನ ಪಡೆದುಕೊಂಡಿದ್ದಾನೆ ಎನ್ನುವಂತಹ ಅಚ್ಚರಿ ಮಾಹಿತಿ ಹೊರಗಡೆ ಬರ್ತಾ ಇದೆ. ಹಾಗೆ ಹನುಮಂತಿಗೆ ಸಿಕ್ಕಿರುವಂತಹ ಒಟ್ಟು ವೋಟ್ಗಳು ಎಷ್ಟು ಅಂತ ನೋಡಿದ್ರೆ 5,23,89,318 ಓಟುಗಳು ಬಂದಿರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ರೀತಿ ಹಿಸ್ಟ್ರಿ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ರನ್ನರ್ ಅಪ್ ಯಾರು ಅಂತ ನೋಡೋದಾದ್ರೆ ತ್ರಿವಿಕ್ರಮ್ ಅವರೇ ರನ್ನರ್ ಅಪ್ ಅನ್ನುವಂತಹ ಮಾಹಿತಿ ಕೂಡ ಹೊರಗಡೆ ಬೀಳ್ತಾ ಇದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ 5 ಕೋಟಿಗೂ ಅಧಿಕ ಓಟುಗಳು ಯಾರಿಗೆ ಬಂದಿರಬಹುದು? ಹನುಮಂತವನ್ನು ಹೊರತುಪಡಿಸಿ ತ್ರಿವಿಕ್ರಮ್ ಅವ್ರಗ ಅಥವಾ ಉಗ್ರ ಮಂಜು ಅವರ ಅಥವಾ ಮೋಕ್ಷಿತ ಅವ್ರಗ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.